ವಾಸ್ತವ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಮಾಧ್ಯಮದ ರೆಡಿ ರೀ, ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಪೂರ್ವಜರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ ಏನು ಟೀಮ್ ಇತ್ತು, ಸರ್ದಾರ್ ವಲ್ಲಭಾಯಿ ಪಟೇಲರಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ರವರಾಗಿರ್ಬೋದು, ಇನ್ನೂ ಅನೇಕ ಮಹನೀಯರು ಎಲ್ಲರೂ ಸೇರಿ ಈ ದೇಶದಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ, ಮನುಷ್ಯರಿಂದ ಮನುಷ್ಯರ ಶೋಷಣೆ ಆಗ್ತಾ ಇದೆ, ಮನುಷ್ಯರಿಂದ ಮನುಷ್ಯರ ಶೋಷಣೆ ಯಾವ ರೀತಿ ಆಗ್ತಾ ಇದೆ ಅಂದರೆ ಮಲಹೊರು ಪದ್ಧತಿ, ಮನುಷ್ಯನ ಮಲಮೂತ್ರವನ್ನು ಕೈಯಿಂದ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಹೊರಗಡೆ ಸಾಗಿಸ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಅವತ್ತು ಇತ್ತು. ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿದು ಒಂದು ಹೊತ್ತು ಊಟಕ್ಕಾಗಿ ಗತಿ ಇಲ್ಲದೆ ಬದುಕ್ತಂಥವ್ರ ಪರಿಸ್ಥಿತಿನೂ ಇತ್ತು. ಕಸ ಗುಡಿಸಿ ಗಟಾರ್ ಬಳಿದು ಸ್ವಚ್ಛ ಮಾಡಿ ಜೀವನ ಮಾಡ್ತಕ್ಕಂಥವ್ರ ಸಂಖ್ಯೆ ಭಾಳ ದೊಡ್ಡ ಸಂಖ್ಯೆಯಲ್ಲಿತ್ತು. ಅದಕ್ಕಾಗಿ ನಮ್ಮ ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನೇತೃತ್ವದಲ್ಲಿ ಒಂದು ನಿರ್ಣಯವನ್ನು ಮಾಡಿದರು. ಈ ಜನಾಂಗವನ್ನು ಮೇಲೆತ್ತಬೇಕಾದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತೋದ್ರ ಜೊತೆಯಲ್ಲಿ ಅಸ್ಪೃಶ್ಯತೆ ಕಳಂಕವನ್ನು ತೊಡೆದು ಹಾಕಲಿಕ್ಕೆ ಪ್ರಯತ್ನ ಮಾಡಿದ ಪ್ರತಿಫಲನೇ ಸಾವಿರದ ಒಂಬೈನೂರ ಐವತ್ತರ ಮೀಸಲಾತಿ ಸೌಲಭ್ಯ ಎಸ್ ಸಿ ಮತ್ತು ಎಸ್ ಟಿ ಜನಾಂಗ. ಎಸ್ ಸಿ ಎಸ್ ಟಿ ಮೀಸಲಾತಿ ಆದೇಶ ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಸ್ ಸಿಯಲ್ಲಿ ಆರು ಜಾತಿಗಳಿದ್ದು, ಎಸ್ ಟಿಯಲ್ಲಿ ಆರು ಜಾತಿಗಳಿದ್ದು. ಇಂದು ಎಸ್ ಸಿಯಲ್ಲಿ ನೂರ ಒಂದು ಜಾತಿಗಳಾಗಿದ್ದಾವೆ, ಎಸ್ ಟಿಯಲ್ಲಿ ಐವತ್ತಾರು ಜಾತಿಗಳಾಗಿದ್ದಾವೆ. ಅದರ ಪರಿಣಾಮ ಯಾರು ತುಳಿತಕ್ಕೊಳಗಾದವರಿದ್ದರು ಅವ್ರಿಗೆ ಉಳಿದವ್ರ ಜೊತೆಯಲ್ಲಿ ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಪರಿಣಾಮವಾಗಿ ದಕ್ಷಿಣ ಭಾರತದಲ್ಲಿ ಮಾದಿಗರ ಮೀಸಲಾತಿ ಹೋರಾಟ ಅಂಥೇಳಿ ಆಂಧ್ರದಿಂದ ಶುರುವಾಯಿತು. ಆ ಶುರು ಆದದ್ರ ಪರಿಣಾಮ ಕರ್ನಾಟಕದಲ್ಲಿಯೂ ಮಾದಿಗರ ಮೀಸಲಾತಿ ಹೋರಾಟ ಅಂಥೇಳಿ ಪ್ರಾರಂಭ ಆಯಿತು. ಆವಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು ರಾಜ್ಯದಲ್ಲಿ. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಎಸ್ ಎಂ ಕೃಷ್ಣರವರು ಒಂದು ಆಯೋಗವನ್ನು ರಚನೆ ಮಾಡಿದರು, ಜಸ್ಟಿಸ್ ಸದಾಶಿವ ಆಯೋಗ ಅಂಥೇಳಿ. ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಎರಡು ನಾಲ್ಕರಲ್ಲಿ ಟೂ ತೌಸಂಡ್ ಫೋರ್ ತ್ರೀ ಫೋರಲ್ಲಿ ಮಾಡಿದರು. ಮಾಡಿದ ಮೇಲೆ ಅದಕ್ಕೆ ಅನುದಾನ ಕೊಡಲಿಲ್ಲ, ಸೌಲಭ್ಯಗಳನ್ನ ಕೊಡಲಿಲ್ಲ. ಹಾಗಾಗಿ ಅವರು ವರದಿ ರೆಡಿ ಮಾಡಲಿಕ್ಕೆ ಆಗಲಿಲ್ಲ. ನಂತರ ಎರಡು ಸಾವಿರದ ಹದಿಮೂರು ಎಂಟರಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಮೇಲೆ ನ್ಯಾಯಮೂರ್ತಿ ಸದಾಶಿವಯ್ಯನವರು ನನಗೆ ಹೇಳಿದರು, ನೋಡ್ರಿ ನಿಮ್ಮ ಸಮಾಜದ ಮೀಸಲಾತಿ ಹೋರಾಟದ ಕಮಿಷನ್ಗೆ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ. ಯಾಕೆ ಸರ್ ಅಂತ ಕೇಳಿದೆ. ಕೇಳಿದಾಗ ಅನುದಾನ ಕೊಟ್ಟಿಲ್ಲ, ಸೌಲಭ್ಯಗಳನ್ನು ಕೊಟ್ಟಿಲ್ಲ, ಹೀಗಾಗಿ ನಾನು ಏನು ಮಾಡೋದು, ಖಾಲಿ ಕೂತೀನಿ, ಅದಕ್ಕಾಗಿ ರಾಜೀನಾಮೆ ಕೊಡ್ತೀನಿ ಅಂದರು. ಆವಾಗ ಯಡಿಯೂರಪ್ಪನವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಹೀಗಾಗಿದೆ ಸರ್ ಅಂತೇಳಿ. ಎಷ್ಟು ಬೇಕಂತ ದುಡ್ಡು ಅಂತ, ಹದಿನೈದು ಕೋಟಿ ಬೇಕಂತ ಇಡೀ ರಾಜ್ಯದಲ್ಲಿ ಸರ್ವೆ ಮಾಡಲಿಕ್ಕೆ. ಆಯಿತು, ಹದಿಮೂರು ಕೋಟಿ ಈಗಲೇ ರಿಲೀಸ್ ಮಾಡಿರಿ ಅಂಥೇಳಿ ಫೈನಾನ್ಸ್ ಸೆಕ್ರೆಟ್ರಿ ಕರೆದು ಹದಿಮೂರು ಕೋಟಿ ರೂಪಾಯಿ ರಿಲೀಸ್ ಮಾಡಿಸಿದ್ದರ ಪರಿಣಾಮ ಸದಾಶಿವಯ್ಯನವರು ಇಡೀ ರಾಜ್ಯದ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಿಗೂ ಸರ್ವೆ ಮಾಡಿಸಿ ತಂದು ವರದಿಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಕೊಟ್ಟರು. ಕೊಟ್ಟ ಮೇಲೆ ಆ ವರದಿಯನ್ನು ಎಕ್ಸೆಪ್ಟ್ ಮಾಡಲಿಕ್ಕೆ ನಮಗಾಗಲಿಲ್ಲ. ನಾನು ಮಂತ್ರಿ ಇದ್ದೆ, ಯಡಿಯೂರಪ್ಪನವರೇ ಮುಖ್ಯಮಂತ್ರಿ. ಯಾಕೆ ಆಗಲಿಲ್ಲ ಅಂದ್ರೆ ನಮಗೆ ಬಹುಮತನೇ ಇರಲಿಲ್ಲ. ನಾಲ್ಕು ಜನ ಬೇರೆಯವ್ರನ್ನ ಇಂಡಿಪೆಂಡೆಂಟ್ ತೊಗೊಂಡು ಸರ್ಕಾರ ಮಾಡಿದ್ವಿ, ಅದರಿಂದ ನಮಗೆ ಎಕ್ಸೆಪ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಅವ್ರು ಹೇಳಿದ್ರು, ನೀವು ಎಕ್ಸೆಪ್ಟ್ ಮಾಡಿದ್ರೆ ನಾವು ರಾಜೀನಾಮೆ ಕೊಡ್ತೀವಿ, ಕ್ಯಾಬಿನೆಟ್ ಮೀಟಿಂಗೇ ಆಗೋದಿಲ್ಲ, ಸರ್ಕಾರ ಬಿದ್ದು ಹೋಗ್ತದೆ. ಅದಕ್ಕೆ ಆಯಿತು ಬೇಡ ಅಂಥೇಳಿ, ಯಾವುದೇ ಒಂದು ಸರ್ಕಾರ ಕಳ್ಕೊಳ್ಳಿಕ್ಕೆ ಒಂದು ರಾಜಕೀಯ ಪಕ್ಷ ತಯಾರಾಗೋದಿಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ. ಅದಾದಮೇಲೆ ಹಾಗೆ ಪೆಂಡಿಂಗ್ ಉಳಿತು. ಪೆಂಡಿಂಗ್ ಉಳಿದ ಮೇಲೆ ಎರಡು ಸಾವಿರದ ಹದಿಮೂರರ ಚುನಾವಣೆ ಬಂತು. CONGARESS ನವ್ರು ಹೇಳಿದ್ರು, BJP ಅವರು ಒಳ ಮೀಸಲಾತಿ ಕೊಟ್ಟಿಲ್ಲ, ನಾವು ಕೊಡ್ತೀವಿ. ಎರಡು ಸಾವಿರದ ಹದಿಮೂರರ ಪ್ರಣಾಳಿಕೆ ಒಳಗೆ ಹಾಕಿದ್ರೆ ಇದೇ ಖರ್ಗೆ ಅವರು, ಇದೇ ಪರಮೇಶ್ವರ, ಇದೇ ಮಹಾದೇವಪ್ಪ, ಇದೇ ಸಿದ್ದರಾಮಯ್ಯನವರು ಎಲ್ಲರೂ ಇದ್ದರು. ಮೀಸಲಾತಿ ಕೊಡ್ತೀವಿ ಅಂಥೇಳಿ ಆಲ್ ಇಂಡಿಯಾ ಅಧ್ಯಕ್ಷರನ್ನ ಹಿಡ್ಕೊಂಡು ಅವತ್ತಿನ ಕಾಲದಲ್ಲಿ ಮಾಡಿದರು. ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದರು, ಹದಿಮೂರರಿಂದ ಹದಿನೆಂಟು ಏನೂ ಮಾಡಲಿಲ್ಲ, ಬರೀ ಜಗಳ ಹಚ್ಚೋ ಕೆಲಸ ಮಾಡಿದರು.
ಅನ್ಆಫೀಷಿಯಲಿ ಅಂಕಿ ಸಂಖ್ಯೆ ಅದನ್ನು ಡಿಸ್ಕ್ಲೋಸ್ ಮಾಡೋದು, ಬಿಡುಗಡೆ ಮಾಡೋದು, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಹುಟ್ಟಿಸುವಂಥ ಕೆಲಸ ಮಾಡಿದ್ರು. ನಾನು ಹೆಚ್ಚು ನೀನು ಕಡಿಮೆ, ನೀನು ಹೆಚ್ಚು ನಾನು ಕಡಿಮೆ ಅಂತ ಮಾಡಲಿಲ್ಲ. ಮಾಡಲಾರ್ದಂಗೆ ಆದಮೇಲೆ CONGARESS ನವ್ರು ಇನ್ನೊಂದು ಏನು ಭಾಳ ದೊಡ್ಡ ಕೆಟ್ಟ ಕೆಲಸ ಮಾಡಿದಾರೆ ಅಂದ್ರೆ, ಒಡ್ರು ಮತ್ತು ಲಂಬಾಣಿ ಕೊರಮ ಕೊರಚ ಜನಾಂಗದವ್ರನ್ನ, ಕೊರವರನ್ನ ಎಸ್ ಸಿ ಪಟ್ಟಿಯಿಂದ ತೆಗೆದು ಹಾಕಲಿಕ್ಕೆ ಹುನ್ನಾರ ಮಾಡಿದಾರೆ BJP ಯವರು. ಅಪಪ್ರಚಾರ ಮಾಡಿದರು. ಅಪಪ್ರಚಾರದಾಗ ನಮ್ಮ ಹೆಸರು ಎಳದ್ ತಂದರು. ಆದ್ರೆ ನಾವು ಯಾವುದೇ ಅಂಥ ಹುನ್ನಾರ ಮಾಡಿರಲಿಲ್ಲ. ಆರೇ ಜಾತಿ ಇದ್ದದ್ದನ್ನು ನೂರೊಂದು ಜಾತಿಗೆ ಹೆಚ್ಚು ಮಾಡಿದಾಗ, ಕಾಲ ಕಾಲಕ್ಕೆ ತಂದು ಸೇರಿಸಿದಾಗ ನಾವು ಯಾವುದೇ ಜನಾಂಗದ ಬಗ್ಗೆ ವಿರೋಧ ಮಾಡಿಲ್ಲ. ಆಯ್ತಪ್ಪ, ಅವರು ಬಡವರಿದ್ದಾರೆ ನಮ್ಮ ಜೊತೆಯಲ್ಲಿ, ನಾವು ಅಸ್ಪೃಶ್ಯರಿರ್ಬೋದು, ಅವರು ಅಸ್ಪೃಶ್ಯತೆ ಇರಲಿಕ್ಕಿಲ್ಲ, ಆದರೆ ಅವರು ಬಡವರು ನಮ್ಮ ಜೊತೆಯಲ್ಲಿ ಇರಲಿ ಅನ್ನುವಂಥ ಮನಸ್ಥಿತಿ ಒಳಗೆ ಎಲ್ಲರನ್ನೂ ನಾವು ಒಪ್ಪಿಕೊಂಡಿದ್ವಿ. ಆದರೆ CONGARESS ನವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದುಷ್ಟ ನೀತಿಯನ್ನು ಅನುಸರಿಸಿ ಈ ಎಸ್ ಸಿ ಜನಾಂಗದಲ್ಲಿ ಜಗಳ ಹಚ್ಚತಕ್ಕಂಥ ಕೆಲಸ ಮಾಡಿದ್ರು. ಒಪ್ಪೋದಿಲ್ಲ ಅಂದರು. ಆಯಿತು ಅಂತ ತಿರಸ್ಕಾರ ಮಾಡಿದ್ವಿ. ತಿರಸ್ಕಾರ ಮಾಡಿ ಮಾಧುಸ್ವಾಮಿ ಕಮಿಟಿ ಮಾಡಿದ್ವಿ. ಕಮಿಟಿ ಒಳಗೆ ಎಲ್ಲ ಜಾತಿಯವ್ರನ್ನ ಹಾಕ್ಸಿದೆ. ನಾನೇ ಕೂತು ಕಮಿಟಿ, ನನ್ನೇ ಚೇರ್ಮನ್ ಮಾಡಿದ್ರು ಬಸವರಾಜ ಬೊಮ್ಮಾಯಿಯವರು. ಬೇಡ ಅಂತ ಹೇಳಿದ್ ನಾನು. ನಾನೊಂದು ಜಾತಿಗೆ ಸೇರಿದ್ರಿಂದ ಉಳಿದವ್ರಿಗೆ ಸಂಶಯ ಆಗೋದು ಬೇಡ, ಅದಕ್ಕಾಗಿ ಬೇರೆಯವ್ರನ್ನ ಮಾಡೋಣ. ಬೇರೆಯವ್ರನ್ನ ಮಾಡ್ಬೇಕಾದ್ರೆ ನೀವು ಸೀನಿಯರ್ ಹೆಂಗೆ ಮಾಡೋದು, ನಮ್ಮ ಮಾಧುಸ್ವಾಮಿಯವರು ಕಾನೂನು ಮಂತ್ರಿ ಮಾಡಿಬಿಡಿ. ಫೈಲ್ ಅಪ್ರೂವ್ ಮಾಡಿದ್ದನ್ನು ಕಾಟ್ ಹೊಡಿಸಿ ಮಾಧುಸ್ವಾಮಿ ಹೆಸರು ಬರೆಸಿ ಆರ್ಡರ್ ಮಾಡಿದ್ವಿ. ಅದರೊಳಗೆ ನಾನು ಕಮಿಟಿ ಮೆಂಬರ್ ಆದೆ, ಪ್ರಭು ಚವಾಣ್ ಅಂತೇಳಿ ಲಂಬಾಣಿ ಜನಾಂಗದ ಕಮಿಟಿ ಮೆಂಬರ್ ಆದ, ಗೌಡ್ರ ಜನಾಂಗದವರು ಡಾಕ್ಟರ್ ಸುಧಾಕರ್ನ ಮೆಂಬರ್ ಮಾಡಿದ್ವಿ. ಅದು ಅಲ್ಲದೆ ಅಂಗಾರ್ ಅವ್ರನ್ನ ಮಾಡಿದ್ವಿ. ಎಲ್ಲ ಜಾತಿಯವ್ರನ್ನೂ ಅದರೊಳಗೆ ಕಮಿಟಿ ಒಳಗೆ ಹಾಕಿ ಕಮಿಟಿ ಮಾಡಿದ್ವಿ. ಕಮಿಟಿ ಅದು ಸಾಕಷ್ಟು ಅಧ್ಯಯನ ಮಾಡಿ ವರದಿಯನ್ನು ರೆಡಿ ಮಾಡಿ ಮತ್ತು ಮಾ ಡಿಸ್ಕ್ಲೋಸ್ ಮಾಡೋದಕ್ಕಿಂತಲೂ ಮುಂಚೆ ಎಲ್ಲ ಜಾತಿ ಪ್ರಮುಖರನ್ನು ಕರೆದು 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 ಮಾತಾಡಿದ್ರು. ಸ್ವಾಮಿಗಳನ್ನ ಸುದ್ದ ಕರೆದು ಮಾತಾಡಿದ್ರು ಬೊಮ್ಮಾಯಿ. ಮಾತಾಡಿ ಅದನ್ನು ಫೈನಲ್ ಮಾಡಿದ್ವಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ಗೆ. ಫೈನಲ್ ಮಾಡಿದಾಗ ಏನು ಹೇಳಿದ್ವಿ, ಆರು ಪರ್ಸೆಂಟ್ ಮಾದಿಗರಿಗೆ, ಐದೂವರೆ ಪರ್ಸೆಂಟ್ ಚಲವಾದವ್ರಿಗೆ, ನಾಲ್ಕೂವರೆ ಪರ್ಸೆಂಟ್ ಲಂಬಾಣಿ ಬೋವಿಗಳಿಗೆ, ಒಂದು ಪರ್ಸೆಂಟು ಅಲ್ಮಾರ್ಗಳಿಗೆ ಅಂತೇಳಿ ಫೈನಲ್ ಮಾಡಿದ್ವಿ. ಅಷ್ಟೊತ್ತಿಗೆ ಜನರಿಗೆ ತಪ್ಪು ಕಲ್ಪನೆ ಕೊಟ್ಟು ಯಡಿಯೂರಪ್ಪನವ್ರ ಮನೆಗೆ ಕಲ್ಲು ಹೊಡಿಸಿ ನಿಮ್ಮನ್ನು ಎಸ್ ಸಿ ಪಟ್ಟಿಯಿಂದೇ ತೆಗಿತಾರತ್ ಲಂಬಾಣಿ ಜನಾಂಗದವ್ರಿಗೆ, ಬೋವಿ ಜನಾಂಗದವ್ರಿಗೆ ತಪ್ಪು ಕಲ್ಪನೆ ಮಾಡಿ ಗಲಾಟೆ ಮಾಡಿಸಿ.
ಇಲೆಕ್ಷನ್ ಮುಗಿದು ಹೋಗ್ಬಿಡ್ತು. ಹೇಳಲಿಕ್ಕೆ ಸಮಯ ಇದ್ದಿದ್ದಿಲ್ಲ, ನಮ್ಗೆ ಮಾತಾಡೋಕ್ಕೂ ಸುಧಾ ಪುರುಸೊತ್ತಿರಲಿಲ್ಲ, ಇಲೆಕ್ಷನ್ ಡಿಕ್ಲೇರ್ ಆಗಿ. ಹೀಗಾಗಿ ಉಳೀತು. ಅದನ್ನು ಮಾಡಿರಿ ಅಂತ ಹೇಳಿ ಕೇಂದ್ರಕ್ಕೆ ನಾವು ಶಿಫಾರಸು ಮಾಡಿದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿತ್ತು. ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರೇ ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಮತ್ತು ಕಾನೂನು ಇಲಾಖೆ, ಸೋಷಿಯಲ್ ಜಸ್ಟಿಸ್ ಮಂತ್ರಿಮಂಡಲದವ್ರನ್ನ, ಮಂತ್ರಾಲಯದವ್ರನ್ನ ಎಲ್ಲರನ್ನೂ ಕರೆದು ಇದು ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ, ಯಾರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಶತಶತಮಾನಗಳಿಂದ ತೊಡತಕ್ಕೊಳಗಾಗ್ಯಾರ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ನನ್ನ ಸರ್ಕಾರ ಸಿದ್ಧದೆ. ಅಫಿಡವಿಟ್ ಸುಪ್ರೀಂ ಕೋರ್ಟ್ಗೆ ಹಾಕಿ ನೀವೇ ಹೋಗಿ ವಾದ ಮಾಡಿರಿ ಅಂತ ಹೇಳಿದರು. ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಅವರು ಬಂದು ನಿಂತು ವಾದ ಮಾಡಿ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆದೇಶ ಮಾಡಿದರು. ಆ ಆದೇಶವನ್ನು ನಮ್ಮ ನೆರೆ ರಾಜ್ಯ ತೆಲಂಗಾಣ, ಆಂಧ್ರದವರು ಈಗಾಗಲೇ ಜಾರಿ ಮಾಡಿದರು, ಹರಿಯಾಣದವರು ಜಾರಿ ಮಾಡಿದರು, ಪಂಜಾಬ್ದವರು ಜಾರಿ ಮಾಡಿದರು, ತಮಿಳ್ನಾಡಿನವರು ಜಾರಿ ಮಾಡಿದರು. ಆದರೆ ಕರ್ನಾಟಕದವ್ರು ಇಲ್ಲ. ಕರ್ನಾಟಕದವ್ರು ಯಾಕೆ ಇಲ್ಲ ಅಂದರೆ ಕರ್ನಾಟಕದವ್ರಿಗೆ ಈ ದಲಿತರ ಉದ್ಧಾರ ಬೇಡಾಗಿದೆ, ದಲಿತರ ಏಳಿಗೆ ಬೇಡಾಗಿದೆ. ಸಿದ್ದರಾಮಯ್ಯನವ್ರು ಇದೇ ಗಿಮಿಕ್ ಮಾಡ್ಕೊಂಡು ಬಂದಾರ. ನಾನು ಸಿದ್ದರಾಮಯ್ಯನವ್ರು ಕೇಳ್ತೇನೆ, ನಿಮ್ಮ ಎರಡು ಸಾವಿರದ ಹದಿಮೂರರ ಪ್ರಣಾಳಿಕೆ ಒಳಗೆ ನೀವು CONGARESS ದವ್ರು ಹೇಳಿದಿರಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಣಾಳಿಕೆ ಒಳಗೆ ಕರಾರುವಕ್ಕಾಗಿ ಹೇಳಿದಿರಿ, ನಮಗೆ ಓಟ್ ಹಾಕಿ ನಾವು ಆರಿಸಿ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ಈ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ನುಡಿದಂತ ನಡೆಯುವ ಸರ್ಕಾರ ಅಲ್ಲ ಸಿದ್ದರಾಮಯ್ಯನವ್ರೆ, ನಿಮ್ಮದು ನುಡಿದಂತ ನಡೆಯುವ ಸರ್ಕಾರ ಅಲ್ಲ. ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ ರಸ್ತೆಗಿಳಿಸಿ ಅವ್ರನ್ನ ಹೋರಾಟ ಮಾಡಿಸಿ ಚಲ್ಲಾಟ ಮಾಡ್ತಾ ಇದ್ದೀರಿ. ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಇದೆ. ಅಕಸ್ಮಾತ್ ಇವತ್ತು ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟದ್ದು ನಿಮಗೆ ಸರಿ ಅನಿಸಲಿಲ್ಲ ಅಂದ್ರೆ ತಿದ್ದುಪಡಿ ಮಾಡುವಂಥ ಅಧಿಕಾರ ನಿಮಗಿದೆ, ತಿದ್ದುಪಡಿ ಮಾಡಿ ಜಾರಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಅಂಕಿ ಸಂಖ್ಯೆಗಳನ್ನು ಡಿಸ್ಕ್ಲೋಸ್ ಮಾಡಿ ಮೀಡಿಯಾದಲ್ಲಿ ಬರುವಂಗೆ ಮಾಡಿ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತತಕ್ಕಂಥ ಕೆಲಸ ಮಾಡಿದ್ರಲ್ಲ ಖರ್ಗೆ ಅವರೇ, ನಿಮಗೇನು ಅನ್ಬೇಕು ನಾವು? ಸಿದ್ದರಾಮಯ್ಯನವ್ರೆ, ನಿಮಗೇನು ಅನ್ಬೇಕು ನಾವು? ನೀವು ದಲಿತ ಉದ್ಧಾರಕರಲ್ಲ, ದಲಿತರನ್ನ ಒಡೆದಾಳೋ ನೀತಿಯಿಂದ ಶಾಶ್ವತವಾಗಿ ಅವ್ರು ಅದೇ ಹೊಲಿಗೇರಿಯಲ್ಲಿರಬೇಕು, ಅದೇ ಮಾದರಿಕೇರಿಯಲ್ಲಿರಬೇಕು, ಅದೇ ಸ್ಲಮ್ನಲ್ಲಿರಬೇಕು, ನಿಮಗೆ ಓಟ್ ಹಾಕ್ಬೇಕು, ಇದೇ ಅಲ್ಲ ನಿಮ್ಮ ನೀತಿ. ಅದಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸರ್ಕಾರಕ್ಕೆ ಅಧಿಕಾರ ಇದೆ. ಯಾವ ಜಾತಿ ಹೆಚ್ಚು ಕಡಿಮೆ ಅನ್ನೋ ಪ್ರಶ್ನೆ ಇಲ್ಲ. ಹೆಚ್ಚು ಕಡಿಮೆ ಇದ್ದರೆ ಅದನ್ನು ತಿದ್ದುಪಡಿ ಮಾಡುವಂಥ ಅಧಿಕಾರ ನಿಮಗಿದೆ, ತಿದ್ದುಪಡಿ ಮಾಡಿ.
ಜಾರಿಗೆ ತೊಗೊಂಡು ಬರ್ರಿ. ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚಿ ಅವ್ರು ರೋಡ್ ಮೇಲೆ ಹೋರಾಟ ಮಾಡ್ಕೊತ ನಿಲ್ಲೋದು, ನೀವು ವಿಧಾನಸೌಧದಾಗ ಬೆಣ್ಣೆ ತಿನ್ಕೋತ ನಕ್ಕೋತ ಕುಂದ್ರೋದು, ಇದೇ ನಾನು ನಿಮ್ಮ ನೀತಿ? ಅದಕ್ಕೆ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ನೂರೊಂದು ಜಾತಿಯವ್ರಿಗೂ ನಾನು ಹೇಳ್ತೇನೆ, ನಮ್ಮದು ಯಾವುದೇ ತಕರಾರಿಲ್ಲ, ನಮ್ಮ ಪಕ್ಷದ ಕಡೆಯಿಂದೂ ತಕರಾರಿಲ್ಲ, ನಮ್ಮ ಕಡೆಯಿಂದೂ ತಕರಾರಿಲ್ಲ, ನಮ್ಮ ಸಮಾಜ ಕಡೆಯಿಂದೂ ತಕರಾರಿಲ್ಲ. ಯಾವುದೇ ತಿದ್ದುಪಡಿ ಇದ್ದರೆ ಅದನ್ನು ತಿದ್ದುಪಡಿ ಮಾಡಿ ಜಾರಿ ಮಾಡಿ. ಇವತ್ತೇ ಮಾಡ್ತೀವಿ ಅಂತ ಹೇಳಿದರು. ಹದಿನಾರನೇ ತಾರೀಕಿಗೆ ವಿಶೇಷ ಕ್ಯಾಬಿನೆಟ್ ಕರೆದಿದ್ರು. ಯಾಕೆ ಮುಂದೆ ಹಾಕಿದ್ರಿ? ಮುಂದೆ ಹಾಕ್ಲಿಕ್ಕೆ ಕಾರಣ ಏನು? ಇಲಾಖೆಯಲ್ಲಿ ಅಧಿಕಾರಿಗಳು ಎಲ್ಲ ಮಾಹಿತಿ ರೆಡಿ ಇಟ್ಕೊಂಡು ನೋಟ್ ಸುದ್ದ ರೆಡಿ ಮಾಡ್ಕೊಂಡಿಟ್ಟಿದ್ದರು. ಮುಂದೆ ಹಾಕ್ಲಿಕ್ಕೆ ಕಾರಣ ಏನಂದ್ರೆ, ಇವರೆಲ್ಲ ಹೊಡೆದಾಡ್ಕೋತ ಎಲ್ಲ ಜಾತಿಯವರು ರೋಡ್ ಮೇಲೆ ಹೋಗ್ಬೇಕು. ಇವತ್ತು ಲಂಬಾಣಿಗಳು ಹೋಗ್ಬೇಕು, ಬೋಬಿಗಳು ಹೋಗ್ಬೇಕು, ಚಲವಾದೇವ್ರು ಹೋಗ್ಬೇಕು, ಮಾದ್ರು ಹೋಗ್ಬೇಕು. ಅದನ್ನು ಚಲ್ಲಾಟ ಮಾಡಿಕೊಂಡು ಒಡೆದ ಆಳು ನೀತಿ ಏನದಲ್ಲ, ಇದನ್ನು ನಾನು ಖಂಡಿಸ್ತೀನಿ. ಇದನ್ನು ಬಿಡಬೇಕು. ಕೊಡಿ, ಯಾರಿಗೆ ಆರು ಪರ್ಸೆಂಟ್ ಅದಲ್ಲ ಆರು ಪರ್ಸೆಂಟ್ ಅಂದ್ರೆ ಆರು ಪರ್ಸೆಂಟ್ ಕೊಡಿ, ಹತ್ತು ಪರ್ಸೆಂಟ್ ಇದ್ರೆ ಹತ್ತು ಪರ್ಸೆಂಟ್ ಕೊಡಿ, ನಮ್ಮದೇನು ತಕರಾರು. ನಮ್ಮದು ಯಾವುದೇ ಜನಾಂಗದ ಜೋಡಿ ಜಗಳ ಇಲ್ಲ. ನಮ್ಮದಿರುವಂಥದ್ದಿಷ್ಟೇ. ಅತ್ಯಂತ ಶೋಷಿತರೊಳಗೆ ಶೋಷಿತರಿದ್ದೀವಿ. ಮಾಂಗಾರ್ಡಿ ಅಂದ್ರೆ, ಮಾಂಗ್ ಅಂದರೆ ಮಾದ್ರ ಅಂತಾರೆ ಮರಾಠಿ ಶಬ್ದ. ಮಾಂಗಾರ್ಡಿ ಅಂದ್ರೆ ಈ ಕಕ್ಕಸು ತೊಳೆಯೋರು, ಪಾಯ್ಖಾನೆ ತೊಳೆಯೋರು ನಮ್ಮ ಜನ. ಮಿಣಿಮಾದ್ರ ಅಂತಾರೆ ಇಲ್ಲಿ ಇಂಡಿ ರೋಡ್ನಾಗ ಒಂದು ಓಣ್ಯದ, ಅವರು ಮಾದ್ರೆ ಹಗ್ಗ ಮಾಡ್ತಾರೆ, ಅದಕ್ಕೆ ಮಿಣಿಮಾದ್ರ ಅಂತಾರೆ ಅವ್ರಿಗೆ. ಕಸ ಗುಡಿಸ್ತಾರೆ, ಪೌರ ಕಾರ್ಮಿಕರು ಅಂತಾರೆ. ರಸ್ತೆ ಮೇಲೆ ಕೂತು ಚಪ್ಪಲಿ ಹೊಲಿತಾರ, ಬೂಟ್ ಪಾಲಿಶ್ ಮಾಡ್ತಾರೆ. ಸಿನಿಮಾ ಥಿಯೇಟ್ರ್ ಮುಂದೆ ಕೂತು ಅಂಗಲಚ್ಚ ಹೋಗೋರು ಕಾಲು ಹಿಡ್ದು ಹಿಡ್ದು ನಮಸ್ಕಾರ ಮಾಡಿ ಕಾಲಾಗಿನ ಬೂಟ್ ಜೋರ್ಲೆ ತಕ್ಕೋತಾರೆ, ಚಪ್ಪಲಿ ಜೋರ್ಲೆ ತಕ್ಕೋತಾರೆ ಪಾಲಿಶ್ ಮಾಡ್ಲಕ್ಕೆ. ಮುಂಜಾನೆದ್ದು ಏನು ಉದ್ಯೋಗ ಆಗಿಲ್ರಿ, ಉಪವಾಸದ ನಿಮ್ಮ ಮನ್ಯಾಗ ಹೆಂಡ್ರ ಮಕ್ಕಳು ಉಪವಾಸ ಅದಾರ, ಕೊಡ್ರಿ ಅಣ್ಣ ಅಂತೇಳಿ ಚಪ್ಪಲಿ ತೊಗೊಂಡು ಬೂಟ್ ಪಾಲಿಶ್ ಮಾಡ್ತಾರೆ. ಆ ಜನರಿಗಿದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಅಲ್ಲ ಖರ್ಗೆ ಅವರೇ, ವೋಟ್ ಬ್ಯಾಂಕ್ ರಾಜಕಾರಣ ಅಲ್ಲ ಸಿದ್ದರಾಮಯ್ಯನವ್ರೆ, ಇದು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಕೊಡಬೇಕಾದ್ದು. ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳ್ಕೊತಾರೆ, ನಿಮಗೆ ನಾಚಿಕೆ ಆಗ್ಬೇಕು. ಈ ದೇಶದ ಹಿಂದುಳಿದ ವರ್ಗದ ಚಾಂಪಿಯನ್ ಅಂದರೆ ನರೇಂದ್ರ ಮೋದಿಯವರು. ಅವ್ರ ಕಿವಿಗೆ ಹಾಕಿದ ತಕ್ಷಣ ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಮಾಡಿಸ್ಕೊಟ್ರು. ನಿಮಗೆ ನಾಚಿಕೆ ಆಗ್ಬೇಕು. ನಾನಿವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ನೀವು ಮಾಡದೇ ಇದ್ದರೆ ಮಾಡು ಇಲ್ಲವೇ ಮಡಿ ಹೋರಾಟಕ್ಕೆ ನಾವು ರೆಡಿಯಾಗಿದ್ದೀವಿ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಹತ್ತೊಂಬತ್ತನೇ ತಾರೀಕಿನೊಳಗಾಗಿ ನೀವು ಮಾಡಬೇಕಾಗಿತ್ತು. ಈಗ ಹತ್ತೊಂಬತ್ತು ಮತ್ತೆ ಅದನ್ನು ಕ್ಯಾಬಿನೆಟ್ ನೋಟ್ ಕಳಿಸಿದ್ರಿ, ಮೀಟಿಂಗ್ ನೋಟ್. ಅದಕ್ಕೆ ಹೇಳ್ತೀನಿ, ಈ ದಂಧೆ ಬಿಡ್ರಿ.
ಅತ್ಯಂತ ವೈಜ್ಞಾನಿಕವಾಗಿ ಮಾಡಿದ್ದು ಮಾಧುಸ್ವಾಮಿಯವರು. ಎಲ್ಲ ಜನಾಂಗದವರು ಒಪ್ಪಿದ್ದರು. ನಾಲ್ಕೂವರೆ ಪರ್ಸೆಂಟ್ ಕೊಟ್ಟದಕ್ಕೆ CONGARESS ನವರಿದ್ದಾಗ ಮೂರು ಪರ್ಸೆಂಟ್ ತೋರಿಸಿದ್ರು. ಲಂಬಾಣಿ ಜನಾಂಗದವ್ರಿಗೆ, ಬೋವಿ ಜನಾಂಗದವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟರೆ ನಮ್ಮದು ಒಪ್ಪಿಗೆದ ಅಂತ ಹೇಳಿದ್ರು. ಅದನ್ನೆಲ್ಲ ಬಿಟ್ಟು ಮತ್ತು ಅದರೊಳಗೆ ಹೆಚ್ಚು ಕಡಿಮೆ ಮಾಡಿಸಿ ಬೀದಿಗೆ ಬರುವಂಗೆ ಮಾಡಿದ್ರಿ. ಚಲ್ವಾದೇವ್ರಿಗೆ ಐದೂವರೆ ಪರ್ಸೆಂಟ್ ಮಾಡಿದಕ್ಕೆ ಅವರು ಸಮಾಧಾನ ಇದ್ದರು. ಅವ್ರನ್ನೆಲ್ಲ ಬೀದಿಗೆ ಬರುವಂಗೆ ಮಾಡಿದ್ರಿ. ಯಾವ ಉದ್ದೇಶಕ್ಕಾಗಿ ಮಾಡ್ತಾಯಿದ್ದೀರಿ? ಅದಕ್ಕೆ ನಾನು ಇವತ್ತು ಅವ್ರಿಗೆ ಹೇಳ್ತೀನಿ, ನೀವು ಮಾಡದೆ ಹೋದ್ರೆ ಮಾಡದೆ ಹೋದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡೋದಷ್ಟೇ ಅಲ್ಲ, ಈ ರಾಜ್ಯದಲ್ಲಿ CONGARESS ನ್ನು ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ, ಸರ್ಕಾರ ಆಡಳಿತ ಮಾಡಲಿಕ್ಕೆ ಬಿಡೋದಿಲ್ಲ, ರಕ್ತಪಾತ ಆಗ್ತದೆ ಇವತ್ತು ಹೇಳ್ತೀನಿ. ಅದಕ್ಕಾಗಿ ಇವತ್ತು ನಾನು ವಿಶೇಷ ಇವತ್ತು ಮಾಡ್ತಾರಂತ ಭರವಸೆ ಇಟ್ಕೊಂಡಿದ್ದೆ, ಮಾಡಿಲ್ಲ. ಇನ್ನು ಮೇಲೆ ನಾವು ಎಲ್ಲದಕ್ಕೂ ತಯಾರಾಗಿದ್ದೀವಿ. ಯಾವ ರೀತಿ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದರು, ಆ ರೀತಿ ಇವತ್ತು ನಮ್ಮ ಅಸ್ಪೃಶ್ಯ ಜನಾಂಗದವರು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾರೆ. ನಮ್ಮದು ಯಾವ ಜನರ ಜೋಡಿ ತಕರಾರಿಲ್ಲ, ಯಾವುದೇ ಸಮಾಜ ಜೋಡಿ ತಕರಾರಿಲ್ಲ. ನೀವು ಏನು ಸರಿ ಅನ್ನಿಸ್ತದ ಅದನ್ನು ತಿದ್ದುಪಡಿ ಮಾಡಿ, ಸಬ್ಜೆಕ್ಟ್ ಟು ಕರೆಕ್ಷನ್ ಆದೇಶ ಮಾಡಿ, ನಾವು ತಯಾರಿದ್ದೀವಿ. ಬಿಟ್ಟು ಜಾತಿ ಜಾತಿಗಳ ಮಧ್ಯೆ ಏನು ಜಗಳ ಹಚ್ಚೋ ಕೆಲಸ ಮಾಡ್ಲಕತ್ತೀರಿ ಕೂತ್ಕೊಂಡು ವಿಧಾನಸೌಧದಾಗ. ಕೆಲವು ಕಾಣದ ಕೈಗಳು ಮಂತ್ರಿಗಳು ಅದಕ್ಕೆ ಸೇರ್ಕೊಂಡಿದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇದನ್ನು ಜಾರಿ ಮಾಡದೆ ಹೋದರೆ ನಿಮ್ಮನ್ನು ರಸ್ತೆದ ಮೇಲೆ ಓಡಾಡೋಕ್ಕೂ ಬಿಡೋದಿಲ್ಲ ನಾವು. ಏನಾಗ್ತದ ಆಗಲಿ, ಗಂಡು ಹೆಣ್ಣು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿ ಒಳಗೂ ನಾವಿದ್ದೀವಿ. ಕೆಲವು ಸಮಾಜದವರು ಕೆಲವು ಹಳ್ಳಿ ಒಳಗೆ ಇರ್ಬೋದು, ಇರಲಿಕ್ಕಿಲ್ಲ. ಆದರೆ ಈ ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಒಳಗೆ ಹಳ್ಳಿ ದೀಪ ಹಚ್ಚಿದ ಊರಿನಾಗ ನಾವು ಇರುವಂಥವ್ರು ನಾವಂತೂ ಬಿಡೋದಿಲ್ಲ. ನಾವು ಯಾರಿಗೂ ಅನ್ಯಾಯ ಮಾಡತ್ತೆ ಹೇಳೋದಿಲ್ಲ, ಯಾರನ್ನೂ ತೆಗಿಯತ್ತೆ ಹೇಳೋದಿಲ್ಲ, ಯಾರನ್ನೂ ಹಾಕತ್ತೆ ಹೇಳೋದಿಲ್ಲ. ಅವ್ರವ್ರ ಪಾಲು ಅವ್ರಿಗೆ ಕೊಡಿ. ಸರ್ಕಾರ ತಂದೆ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಯಾವ ರೀತಿ ಪಾಲ ಮಾಡಿಕೊಡ್ತಾರೋ ಆ ರೀತಿ ಒಳ ಮೀಸಲಾತಿ ಮಾಡಿಕೊಡಿ. ಒಳ ಮೀಸಲಾತಿಯಿಂದ ಯಾರೂ ವಂಚಿತರಾಗಬಾರ್ದು. ಇವತ್ತಿಗೂ ಭಿಕ್ಷಾ ಬೇಡ್ಕೊಂಡು ಓಡಾಡ್ತಾ ಸುಡ್ಗಾಡ್ಸಿದ್ರು, ಇವತ್ತಿಗೂ ಭಿಕ್ಷಾ ಬೇಡ್ಕೊಂಡು ಓಡಾಡ್ತಾರೆ ಡಕ್ಕಲ್ಗರು. ಅವ್ರನ್ನ ನೋಡಿ, ಒಬ್ಬರು ಅವರಲ್ಲಿ ಗ್ರ್ಯಾಜುಯೇಟ್ ಇಲ್ಲ, ಒಬ್ಬರು ಅವರಲ್ಲಿ ನೌಕರದಾರರಿಲ್ಲ, ಒಬ್ಬರು ಒಂದು ಸೌಲಭ್ಯ ಪಡೆದಿಲ್ಲ, ಅವ್ರಿಗೆ ಮನೆ ಕೂಡ ಇಲ್ಲ. ಅಂಥ ಜನಾಂಗಕ್ಕೆ ಸಿಗಬೇಕಲ್ಲ ಸೌಲಭ್ಯ. ಅದಕ್ಕೆ ನಾನು ಒತ್ತಾಯ ಮಾಡಲಿಕ್ಕೆ ಇವತ್ತು ವಿಶೇಷ ವಿಜಾಪುರಕ್ಕೆ ಬಂದಿದ್ದೆ. ತಮ್ಮನ್ನು ಕರೆದು ಇದನ್ನು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಇದನ್ನು ಪಬ್ಲಿಷ್ ಮಾಡಬೇಕು, ಪ್ರಕಟ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಹತ್ತೊಂಬತ್ತು.
ಅಥವಾ ಗಡುವು ಏನೋ ಕೊಡ್ತೀರಿ?
ಮೈಯಾಗ ಹತ್ತೊಂಬತ್ತರ ಇವತ್ತು ಇವತ್ತೇ ಮಾಡ್ತೀವಂತ ಇಟ್ಟಿದ್ರು ಕ್ಯಾಬಿನೆಟ್ಟು, ಅದನ್ನು ಮುಂದೆ ಹಾಕಿದಾರೆ.
ಸರ್ ಸರ್ ಆ ಕಡೆ ನೋಡಿ ಕಾರಜೋಳ ಸರ್, ಎದುರಿಗೆ ಎದುರಿಗೆ ನೋಡಿ.
ಪ್ರಿಪೋನ್ ಮಾಡ್ಕೊಂಡು ನಾಳೆನೇ ಮಾಡಲಿ, ಪ್ರಿಪೋನ್ ಮಾಡ್ಕೊಂಡು ನಾಳೆನೇ ಮಾಡಲಿ, ಬೇಕಾದಾಗ ಮಾಡಲಿ.
ಈಗ
ಆದರೆ ಮುಂದೆ ಹಾಕುವಂಥದ್ದು, ಮತ್ತೊಂದು ಕಮಿಟಿ ಮಾಡುವಂಥದ್ದು, ನೆಪ ಕುಂಟ ನೆಪ ಒಡ್ಡೋದನ್ನು ಬಿಡಿ.
ಈಗ ನಾಗಮೋಹನ್ ದಾಸ್ ವರದಿಯನ್ನ ತಿದ್ದುಪಡಿ ಮಾಡಿ ಆದ್ರೂ ನೀವು ಜಾರಿ ಮಾಡ್ಬೇಕಂತ ಹೇಳ್ತೀರಿ.
ನಾವು ತಯಾರಿದ್ದೀವಿ, ಎಲ್ಲದಕ್ಕೂ ತಯಾರಿದ್ದೀವಿ. ಯಾರು ಹೆಚ್ಚದೀವಿ ಅಂತಾರೋ ಅವ್ರಿಗೆ ಹೆಚ್ಚಿದ್ರೆ ಹೆಚ್ಚು ಕೊಡಿ, ನಮ್ದೇನು ತಕರಾರಿಲ್ಲ,
ಈಗ ಅದು ಹೆಚ್ಚು ಕಡಿಮೆ ವಿಚಾರದಾಗ ವಿರೋಧ ಆಗ್ತಾ ಇದೆ ಸರ್. ಈಗ.
ಏನೂ ಆಗಿಲ್ಲ. ನಾಗಮೋಹನ್ ದಾಸ್ ಅವ್ರ ವರದಿ ಯಾವ ಆಧಾರದ ಮೇಲೆ ಮಾಡಿದಾರಂದ್ರೆ ನಿಮಗೆ ಹೇಳ್ತೀನಿ. ನಾಗಮೋಹನ್ ದಾಸರು ಮಾಡಿದಂಥ ವರದಿ ಗುಂಪುಗಳನ್ನ ಅವ್ರು ಮಾಡಿರೋದು ಬೇರೆ ಯಾವ ಉದ್ದೇಶದಿಂದ ಅಲ್ಲ, ಅವರು ಹಿಂದುಳಿಯುವಿಕೆ ಆಧಾರದ ಮೇಲಿಂದ ಮಾಡಿದ್ದಾರೆ. ಸಂವಿಧಾನದ ಆಶಯ ಏನದ? ಯಾರು ಶೋಷಿತರಿದ್ದಾರೋ, ಯಾರು ಹಿಂದುಳಿದವರಿದ್ದಾರೋ ಅವ್ರಿಗೆ ಸಿಗ್ಬೇಕನ್ನೋದು, ಅವ್ರ ಮೇಲೆ ಎತ್ತಬೇಕನ್ನೋದು. ಸುಪ್ರೀಂ ಕೋರ್ಟ್ ಆದೇಶ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕಿಗೆ ಏನು ಮಾಡಿದಾರ ಅದು ಅದೇ ಇದೆ. ಅದರ ಪ್ರಕಾರ ಅವ್ರು ಏನು ಮಾಡಿದಾರ, ಗ್ರೂಪ್ಗಳನ್ನ ಮಾಡಿದ್ದು, ಒಂದು ಗ್ರೂಪ್ ಹೆಚ್ಚಿಗೆ ಮಾಡಿದಾರೆ. ಅತ್ಯಂತ ಹಿಂದುಳಿದ ಅಸ್ಪೃಶ್ಯ ಸಮುದಾಯ, ಅಸ್ಪೃಶ್ಯರೊಳಗೆ ಅತ್ಯಂತ ಹಿಂದುಳಿದವ್ರಿಗೆ ಒನ್ ಪರ್ಸೆಂಟ್ ಮಾಡಿದಾರೆ. ನಾ ಹೇಳಿದ್ನಲ್ಲ, ಈಗ ಅಲೆಮಾರಿಗಳು ಓಡಾಡ್ತಾ ಇದ್ದಾವೆ, ಎಲ್ಲೂ ಮನೆ ಇಲ್ಲ, ಮಠ ಇಲ್ಲ, ಅವ್ರ ಅಡ್ರೆಸ್ಸೇ ಇಲ್ಲ ಅಂಥವ್ರು ಇದ್ದಾರೆ. ಆಮೇಲೆ ಹೆಚ್ಚು ಹಿಂದುಳಿದಂಥ ಮಾದಿಗ ಸಮುದಾಯ ಆರು ಪರ್ಸೆಂಟ್ ಮಾಡಿದ್ದಾರೆ. ಹಿಂದುಳಿದ ಹೊಲೆಯ ಸಮುದಾಯ ಐದು ಪರ್ಸೆಂಟ್ ಮಾಡಿದ್ದಾರೆ. ಬೋವಿ, ಕೊರ್ಮ, ಕೊರ್ಚ ಕಡಿಮೆ ಹಿಂದುಳಿದಂಥ ಜನಾಂಗ ಅವ್ರಿಗೆ ನಾಲ್ಕು ಪರ್ಸೆಂಟ್ ಮಾಡಿದ್ದಾರೆ. ಅದರಲ್ಲೇ ಜಾತಿ ಹೇಳದೆ ನಾವು ಜಾತಿನೇ ಹೇಳೋದಲ್ಲ ಅಂತ ಆಂಧ್ರದ ಮೂಲದಿಂದ ಬಂದವ್ರಿಗೆ ಆದಿ ಆಂಧ್ರ ಅಂತಾರೆ. ತಮಿಳ್ನಾಡಿನಿಂದ ಮತ್ತು ಆಂಧ್ರ ಪ್ರದೇಶದ ಅನಂತಪುರದಿಂದ ಆಗಿನ ಕಾಲದಾಗ ಪೌರ ಕಾರ್ಮಿಕರ ಕೆಲಸಕ್ಕೆ ಬಂದು ಸೇರಿದವ್ರು ಇದ್ದಾರೆ. ಅವರೆಲ್ಲ ಆದಿ ದ್ರಾವಿಡತ್ ಬರೀತಾರ, ಆದಿ ಕರ್ನಾಟಕತ್ತ ಬರೀತಾರ. ಅವ್ರಿಗೆ ನೂರಾರು ವರ್ಷಗಳ ಹಿಂದೆ ಬಂದ್ರೆ ಅವ್ರ ಮೂಲ ಜಾತಿನೇ ಅವ್ರಿಗೆ ಗೊತ್ತಿಲ್ಲ ಈ ಹುಡುಗರಿಗೆ, ಹೊಸ ಹುಡುಗರಿಗೆ, ಅಂಥ ಜನಾಂಗದವ್ರು ಇದ್ದಾರೆ. ಅದಕ್ಕಾಗಿ ಅವ್ರನ್ನ ಎಲ್ಲಿ ಹಾಕಬೇಕು? ಎಸ್ ಸಿ ಪಟ್ಟಿಯಿಂದ ತೆಗೆದ್ರೆ ಅನ್ಯಾಯ ಆಗ್ತದೆ. ಅದಕ್ಕಾಗಿ ಒನ್ ಪರ್ಸೆಂಟ್ ಅಂತೇಳಿ ಅವ್ರಿಗೆ ಮಾಡಿದ್ರು. ಇದು ಭಾಳ ವೈಜ್ಞಾನಿಕವಾಗಿ ನಾಗಮೋಹನ್ ದಾಸ್ ಅವ್ರು ಮಾಡಿದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕು ಅವರು. ಅವ್ರು ಮಾಡಿದಂಥ ವರದಿನ ನಾವು ಪೂರ್ಣ ಓದ್ಬೇಕು, ಅರ್ಥ ಮಾಡ್ಕೋಬೇಕು. ನಾವು ಎರಡನ್ನೂ ಮುಂದಿಟ್ಟುಕೋಬೇಕು, ಸಂವಿಧಾನನೂ ಮುಂದಿಟ್ಟುಕೋಬೇಕು. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸುಪ್ರೀಂ ಕೋರ್ಟ್ ಆದೇಶನೂ ಮುಂದಿಟ್ಕೋಬೇಕು. ಇಟ್ಕೊಂಡಾಗ ನಿಮಗೆ ಅರ್ಥ ಆಗ್ತದೆ. ಅವ್ರು ನಾಗಮೋಹನ್ ದಾಸರು ನ್ಯಾಯಾಧೀಶರು ಭಾಳ ವೈಜ್ಞಾನಿಕವಾಗಿ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ಮಾಡಿದಾರೆ. ಇದರ ಮಧ್ಯದಾಗ ಸರ್ಕಾರ ಇದನ್ನು ಗೊಂದಲ ಹುಟ್ಟು ಹಾಕೋದ್ರ ಬದಲಾಗಿ ನೀವು ಅಧಿಕಾರ ಅದ, ಕ್ಯಾಬಿನೆಟ್ ಸುಪ್ರೀಂ ಅದ, ತಿದ್ದುಪಡಿ ಮಾಡಿ, ಹೆಚ್ಚಿದ್ರೆ ಹೆಚ್ಚು ಮಾಡಿ, ಕಡಿಮೆ ಇದ್ರೆ ಮಾಡಿ ಮಾಡಿ. ಇಲ್ಲಿ ಹಾಕಾರ ಅಲ್ಲಿ ಹಾಕಾರ ಅನ್ನೋದು ಪ್ರಶ್ನೆ ಅಲ್ಲ. ಅತ್ಯಂತ ಕಡಿಮೆ ಸಂವಿಧಾನ ಜಾರಿಗೆ ಬಂದಾಗಿನಿಂದ ಅತ್ಯಂತ ಕಡಿಮೆ ಫಲಾನುಭವಿಗಳಾಗಿರ್ತಕ್ಕಂಥವ್ರು, ಅತ್ಯಂತ ಹಿಂದುಳಿದವರು ಆ ಲೆಕ್ಕದ ಮೇಲೆ ಮಾಡಿದ್ದಾರೆ. ಅದರಾಗ ಇವ್ರನ್ನ ಇಲ್ಲಿ ಸೇರಿಸಿರ್ಬೋದು, ಅವ್ರನ್ನ ಅಲ್ಲಿ ಸೇರಿಸಿರ್ಬೋದು. ನಮ್ಮೊಳಗೆ ಕೆಲವರು ಸ್ವಲ್ಪ ಅನುಕೂಲ ಆದವರು ಇದ್ದಾರೆ, ಅವ್ರನ್ನ ಮತ್ತೊಂದು ಕಡೆ ಸೇರಿಸಿದ್ದಾರೆ. ಅದಲ್ಲ, ಜಾತಿ ಆಧಾರದ ಮೇಲೆ ಈ ಗ್ರೂಪ್ಗಳನ್ನ ಮಾಡಿಲ್ಲ. ಹಿಂದುಳುವಿಕೆ ಆಧಾರದ ಮೇಲಿಂದ category one two three, most backward, more backward, backward ಈ ರೀತಿ ಮಾಡಿದೆ.